ಏ ಮಂಗಳಗೌರಿ, ಹೊಸ ನಿಂತ್ಕ, ನಿನ್ನ ಕೇಳ್ತೀವ್ನಿ. ಏನ್ ಕಿವುಡ, ಅವಾಗ್ಲಿಂದ ನಿನ್ನ ಹೋಗ್ತೀವ್ನಿ, ನಿಂತ್ಕೊಳಕ್ಕೂ ಕಷ್ಟನಾ?
ನೀನ್ ಹೇಳಿದ ತಕ್ಷಣ ನಿಂತ್ಕೊಳಕ್ಕಾಗಕ್ಕಿಲ್ಲ. ಏ ಹೋಗು.
ಅಯ್ಯೋ ಶಿವನೇ, ಇವಳಿಗೇನಾಯ್ತು? ಕೆರ ಹೋದಂಗೆ ಬುರ್ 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 ಅನ್ನಂಗೆ ಓದ್ತಾಳೆ. ಏ ಮಂಗಳಗೌರಿ, ಹೊಸಿ ನಿಂತ್ಕ. ಆ ಕಾಸು ಕೊಡ್ತೀನಿ, ನಿಂತ್ಕತ್ಯಾ?
ಕಾಸ್ ಕೊಟ್ಯಾ? ಏಟ್ ಕೊಟ್ಯಾ? ನನ್ಗೆ ಹಂಗೆ ಬಿಳಿದು ಕರಿದು ಟೇಪ್ ಬೇಕು, ಕೊಡ್ಸ್ತ್ಯಾ?
ಓ, ಕಾಸಂದ್ರೆ ಮಲ್ಗಿದ ಹೆಣನ ಎದ್ ನಿಲ್ಲತ್ತಂತೆ. ಟೇಪ್ ತಾನೆ, ಕಪ್ಪುದು ಬಿಳಿದು ಆಟೆಯ? ಕೆಂಪುದ್ ಬೇಡವಾ? ಬ್ಯಾಡ ಅಂದ್ರೆ ಬಿಡು.
ಹಂಗೆ ನಂಗೊಂದು ಹಣೆಗಾಕು ಬೊಟ್ಟು ಕೊಡ್ಸು.
ಓ, ಅದಕ್ಕೇನಂತೆ, ಗಲ್ ಗಲ್ ಬಳೆನೂ ಕಳಿಸ್ತೀನಿ, ಜಲ್ ಜಲ್ ಕಾಲ್ಗೆಜ್ಜೆನೂ ಕಳಿಸ್ತೀನಿ. ಈಗ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ನೀನು ಹೋಗೋ ಬರೋರ ಹತ್ರ ಅದ್ ಕಳ್ಸು ಇದ್ ಕಳ್ಸು ಅಂತ ಕೇಳ್ತೀಯಲ್ಲ, ನಾಚಿಕೆ ಆಗಕ್ಕಿಲ್ವಾ ನಿಂಗೆ? ನೋಡ್ದಾರು ಏನ್ ಅನ್ಕಂಡಾರು? ನನ್ಗೆ ಸುಮ್ ಸುಮ್ನೆ ಕೊಡ್ಸಕ್ಕೆ ಹುಚ್ಚಿರ್ದಿಲ್ಲ. ಒಂದು ಕೇಸ್ ಐತೆ, ಸಾಲ್ವ್ ಮಾಡ್ಕೊಡ್ತೀಯಾ? ವಿಡಿಯೋ ಮಾಡ್ಕೊಡ್ಬೇಕು, ನಿನ್ ಕೈಯಲ್ಲಿ ಆಗ್ತತಾ?
ವಿಡಿಯೋನಾ? ಅಯ್ಯೋ, ನನ್ ಕೈಲಾಗಕ್ಕಿಲ್ಲಪ್ಪ. ಯಾರ್ ವಿಡಿಯೋ? ಏ ಹೋಗಪ್ಪ.
ಆ ನಾ ವಿಡಿಯೋ, ರೋಡಲ್ಲಿ ಮ್ಯಾವ್ ಮ್ಯಾವ್ ಅಂತ ಬೆಕ್ಕೊಡಾಡ್ತೈತೆ, ಅದ್ ವಿಡಿಯೋ. ಏತು ಯಾಕೆ ಹಿಂಗೆ ಎದಕ್ಕತ್ಯಾ? ನಾನು ಅಂತಿಂತ ವಿಡಿಯೋ ಕೇಳಕ್ಕಿಲ್ಲ. ನಿಮ್ಮ ಅದು ನಿಮ್ಮ ಅಪ್ಪಯ್ಯನ್ ವಿಡಿಯೋ.
ಅಪ್ಪಯ್ಯ?
ಅಪ್ಪಯ್ಯನೇ.
ಏ ಗೂಬೆ, ಹೆಂಗೈತ್ಲ ಮೈಗೆ? ಅಪ್ಪಯ್ಯನ ವಿಡಿಯೋನಾ? ಯಾಕ್ಲಾ, ಏನ್ ತಮಾಷೆ ಮಾಡ್ತಿದ್ಯಾ? ಅಪ್ಪಯ್ಯಂಗ್ ಗೊತ್ತಾದ್ರೆ ಆಟೆಯ, ಮೇಲಿಂದ ಕೆಳಗೆ ಚರ್ಮ ಸುಲ್ದು ಉಪ್ಪು ಖಾರ ತುಂಬಿಸ್ಬಿಡ್ತಾರೆ.
ಓ ಹಂಗ? ಆಗಕ್ಕಿಲ್ವಾ? ಬ್ಯಾಡ ಬಿಡು, ಟೇಪು ಇಲ್ಲ ಬಿಂದಿನೂ ಇಲ್ಲ. ನಿಮ್ಮಪ್ಪಯ್ಯ ಅಂತೂ ಏನು ಕೊಡ್ಸಕ್ಕಿಲ್ಲ, ಟೋಟಲಿ ವೇಸ್ಟ್ ಪಡಿ. ಏ ಮಂಗಳಗೌರಿ, ಒಂದೇ ಒಂದು ಫೋಟೋ ಹಿಂಗ್ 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 ನಡ್ಕೊಂಡು ಹೋಗೋ ವಿಡಿಯೋ ಆಟೆಯ.
ಏ ಯಾಕ್ಲಾ, ಮಾಟ ಮಂತ್ರ ಏನಾರ ಮಾಡ್ಸಕ್ಕ?
ಆ ಮಾಟ ಮಂತ್ರ ಮಾಡ್ಸಕ್ ನಿಂತವೇ ಯಾಕೆ ಬರ್ಲಿ? ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಯ್ತೀನಿ, ನನಗೆ ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ. ಈಗೇನು ನೀನ್ ಮಾಡ್ಕೊಡ್ತೀಯಾ ಇಲ್ವೋ?
ಅದು ಯಾಕೋ ಭಯ ಐತೈತಲ್ಲ. ಭಯ ಪಟ್ರೆ ಟೇಪು ಸಿಗಕ್ಕಿಲ್ಲ, ಗೆಜ್ಜೆನೂ ಸಿಗಕ್ಕಿಲ್ಲ. ಇದೇ ತೂತಾಗಿರೋ ಹಿಂಗಾಗಿರೋ ಟೇಪೇ ಗತಿ. ಆಯ್ತು, ವಿಡಿಯೋ ಮಾಡ್ಕೊಡ್ತೀನಿ.
ಹಾ, ಮಾತಂದ್ರೆ ಹಿಂಗಿರ್ಬೇಕು. ನಾಳೆ ಇದೇ ಟೈಮ್ಗೆ ಬರ್ತೀನಿ, ತಂದ್ಕೊಡು.
ಆಯ್ತು.
ಹಾ.
ನಿನ್ನೆ ಕರಿತಿರೋದು ಹೊಸಿ ನಿಂತ್ಕ. ಅಯ್ಯ ಕಿವುಡ ಆ ಥರ. ಏನು?
ಅಯ್ಯೋ ಶಿವನೇ, ಇವಳಿಗೇನಾತು? ಕೆರೆ
ಕೆರೆ ಹೋದಂಗೆ ಬುರ್ ಬುರ್ ಬುರ್ನೆ ಹೋಯ್ತವಳೆ.
ಕೆರೆ ಹೋದಂಗೆ ಬುರ್ ಬುರ್ ಬುರ್.
ಹಿಂಗೆ ಹಿಂಗೆ ಬುರ್ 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 ಬುರ್ನೆ ಹೋಯ್ತವಳೆ.
ಕೆರೆ ಹೋದಂಗೆ ಬುರ್ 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 ಅನ್ನಂಗೆ ಹೋಗ್ತಾವಳೆ.
ಹೋಯ್ತವಳೆ.
ಹೋಯ್ತವಳೆ.
ಹಾ, ಏ ಮಂಗಳೂರು ಹೊಸಿ ನಿಂತ್ಕ.
ಏ ಮಂಗಳಗೌರಿ, ಹೊಸಿ ನಿಂತ್ಕ.
ಹಾ, ಕಾಸು ಕೊಡ್ತೇನೆ, ನಿಂತ್ಕತಿಯಾ?
ಕಾಸು ಕೊಡ್ತೀನಿ, ನಿಂತ್ಕತ್ಯಾ?
ಹಾ, ರೆಡಿ ರೆಡಿ ರೆಡಿ. ಆ ರಿಯಾಕ್ಷನ್ ಅಲ್ಲೇ ಬಾ. ಆ್ಯಕ್ಷನ್. ಏ, ಅಷ್ಟು ಫಾಸ್ಟ್ ಅಲ್ಲ, ಅವಳು ಫಾಸ್ಟಾಗಿ ಹೋದ್ಲು, ಸ್ವಲ್ಪ ಫಾಸ್ಟಾಗಿ ತಿರುಗು. Ready ready.
ನನ್ನ ಕ್ವಶನ್.
ಅಯ್ಯೋ ಶಿವನ, ಇವಳಿಗೇನಾತು? ಆ್ಯಕ್ಷನ್. ಜರ್ಕ್ ತಗೊಂಡು ನಿಂತ್ಕೋ. ಆ್ಯಕ್ಷನ್.
ಕಾಸು ಕೊಟ್ಯಾ?
ನಗು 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 ನಗು, ಸ್ಮೈಲ್. ಹಾ ಹಾ ಅಂತ ತಗೋ. ರೆಡಿ, ಆ್ಯಕ್ಷನ್.
ಕಾಸು
ನಗಬೇಕು ಲಾಸ್ಯ, ಸ್ಮೈಲ್ ಅಲ್ವಾ?
ಕಾಸು ಕೊಟ್ಯಾ?
ಹಾ, ಕಾಸು ಕೊಟ್ಟಿ. ಆ್ಯಕ್ಷನ್.
ಕಾಸು ಕೊಟ್ಯಾ? ಏಟ್ ಕೊಟ್ಯಾ? ಹಂಗೆ ನಂಗೆ ಬಿಳಿದು ಕರಿದು.
ನಕ್ಕೊಂಡು ನಕ್ಕೊಂಡು ಇನ್ನು ಇನ್ನು ಚೆನ್ನಾಗಿ ಮಾಡು ಲಾಸ್ಯ. ಆ್ಯಕ್ಷನ್. ಹಾ, ಅದು ಹಾ. ಆ್ಯಕ್ಷನ್.
ಕಾಸು
ಲಾಸ್ಯ ನಗು ಲಾಸ್ಯ. ಹಾ, ನೀನು ಹಾ ಹಾ ಮಾಡ್ತಿದ್ಯಾ, ನಗು. ಹಾ, ಆ್ಯಕ್ಷನ್.
ವಾ, ಕಾಸಂದ್ರೆ
ಅಲ್ಲ, ಅದು ಹಿಂಗ ಓ ಅಂತಾರೆ, ವಾ ಹಂಗೆ ತಗೋ, ವಾ.
ಓ.
ಕಾಸು ಅಂದ್ರೆ ನಗ್ತಾನೆ, ಅದು ಕಿಂಡಲ್ ಮಾಡೋದು.
ಓ, ಕಾಸಂದ್ರೆ ಮಲ್ಗಿ.
ಕಾಸು ತಗೊಳ್ಳೋ ಆಕ್ಷನ್ ಹಿಂಗೇ ಹೇಳ್ಬೇಕಾ? ಕೈಯಿಂದನೇ ಆಕ್ಷನ್ ಮಾಡ್ಕೊಂಡು ಹೋಗು. ವಾ.
ಓ, ಕಾಸಂದ್ರೆ
ನಗ್ತಾ ನಗ್ತಾ ನಗಬೇಕು. ನಿಮ್ಗೆ ಇಬ್ರಿಗೂ ನಗಕ್ ಬರಲ್ವಾ? ನಕ್ಕೊಂಡ್ ನಕ್ಕೊಂಡು ಆಕ್ಟಿಂಗ್ ಮಾಡಲ್ವಾ? ನಗಬೇಕು. ವಾ.
ವಾ, ಕಾಸಂದ್ರೆ ಮಲಗಿದ್ ಎಣನು.
ಮಲಗಿದ್ದು ಎಣನು.
ಕಾಸಂದ್ರೆ ಮಲಗಿದ್ ಎಣನು ಎದ್ದಿಳುತ್ತಂತೆ.
ಎದ್ದು ನಿಲ್ಲುತ್ತಂತೆ, ತಮಾಷೆ ಮಾಡು.
ಕಾಸಂದ್ರೆ ಮಲಗಿದ್ ಎಣನು ಎದ್ದು ಬೀಳುತ್ತಂತೆ.
ಹಾ.
ಓ, ಕಾಸಂದ್ರೆ ಮಲಗಿದ್ ಎಣನು.
ಮಲಗಿದ್ ಎಣನು ಎದ್ದು ನಿಲ್ಲುತ್ತಂತೆ, ಕಿಂಡಲ್.
ಮಲಗಿದ್ ಎಣನು ಎದ್ದು ನಿಲ್ಲುತ್ತಂತೆ.
ಅಲ್ಲ, ನಾನು ನಿಂಗೆ ಹೇಳ್ತೀನಿ ಅಂತ ನೀನ್ ಬೇಜಾರ್ ಮಾಡ್ಕೋಬೇಡ.
ಅಲ್ಲ.
ನೀನ್ ತೆಪ್ಪು ತಿಳ್ಕೊಬೇಡ.
ಅಲ್ಲ.
ನಾನು ನಿಂಗೆ ಹೇಳ್ತೀನಿ ಅಂತ.
ಅಲ್ಲ, ನಾನು ನಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ.
ಬೇಡ.
ತಪ್ಪು ತಿಳ್ಕೋಬೇಡ.
ತೆಪ್ಪು ತೆಪ್ಪು.
ತೆಪ್ಪು ತಿಳ್ಕೋಬೇಡ.
ಹಿಂಗೆ ಹೋಗ್ ಬರೋರ ಹತ್ರ ಅದ್ ಕೊಡ್ಸು ಇದು ಕೊಡ್ಸು ಅಂತ ಕೇಳ್ತೀಯಲ್ಲ, ನಾಚಿಕೆ ಆಗಕ್ಕಿಲ್ವಾ ನಿಂಗೆ?
ಹಿಂಗೆ ಹೋಗ್ ಬರೋರ ಹತ್ರ ಅದ್ ಕೊಡ್ಸು ಇದ್ ಕೊಡ್ಸು.
ಅದ್ ಕೊಡ್ಸು, ಎಷ್ಟು ಅದ್ ಕೊಡ್ಸು ಇದು ಕೊಡ್ಸು.
ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಕೇಳ್ತೀಯಲ್ಲ, ನಾಚಿಕೆ ಆಗಕ್ಕಿಲ್ವಾ ನಿಂಗೆ?
ನಾಚಿಕೆ ಹಾಕಿಲ್ವಾ ನಿಂಗೆ? ಏ ಹಾ, ಸುಮ್ ಸುಮ್ನೆ ಕೊಡ್ಸಕ್ಕೆ ನನ್ಗೇನ್ ತಿಕ್ಲಿಡ್ದಿಲ್ಲ.
ಹಾ, ಸುಮ್ ಸುಮ್ನೆ ಕೊಡ್ಸಕ್ಕೆ ನಂಗೆ ತಿಕ್ಲಿರ್ದಿಲ್ಲ.
ಹಾ, ಒಂದು ಕೇಸ್ ಐತೆ, ಸಾಲ್ವ್ ಮಾಡ್ಕೊಡ್ಬೇಕು.
ಒಂದು ಕೇಸ್ ಐತೆ, ಸಾಲ್ವ್ ಮಾಡ್ಕೊಡ್ಬೇಕು.
ಹಾ, ವಿಡಿಯೋ ಮಾಡ್ಕೊಂಬಂದು ನನಗೆ ಕೊಡ್ಬೇಕು. ನಿನ್ ಕೈಲಿ ಆಗ್ತೈತಾ?
ವಿಡಿಯೋ ಮಾಡ್ಕೊಬಂದು ನನಗೆ ಕೊಡ್ಬೇಕು. ನಿನ್ ಕೈಯಲ್ಲಿ ಆಯ್ತೈತಾ?
ಹಾ.
ನಕ್ಕೊಂಡು ಹೇಳೋ, ನಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೇಳು.
ಒಂದ್ಸತಿ ಮಾಡ.
ಹಾ, ಮಾಡು ಮಾಡು ಮಾಡು, ಎರಡು ಮೂರು ಸರಿ ಮಾಡು.
ಓ, ಕಾಸೆ ಮಲ್ಗಿದ್ ಹೆಣನು.
ಹಾ, ಅಲ್ಲೋಗ್ತ ನಾನು. ಮಲಗಿದ್ದು ಎಣನು ಕಣ್ಣಿಂದ ಸ್ವಲ್ಪ ಆಕ್ಟ್ ಮಾಡು, ಕಿಂಡಲ್ ಮಾಡು. ಹಿಂಗ ಹಿಂಗ ಆಲ್ರೆಡಿ ಆಲ್ರೆಡಿ ಇರು ಹಿಂಗೆ. ಆಕ್ಷನ್.
ಓ, ಕಾಸಂದ್ರೆ ಮಲ್ಗಿದ್ ಹೆಣನು ಎದ್ ನಿಲ್ಲುತ್ತಂತೆ. ನಾನೊಂದ್ ಹೇಳ್ತೀನಿ ಅಂತ.
Ready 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 ready. Lasya ಹಿಂಗಿದ್ದವಳು ಹಿಂಗೆಲ್ಲ ರಿಯಾಕ್ಷನ್ ಇರ್ಬೇಕು. ಫಸ್ಟ್ ನಗ್ತಾ ಇದ್ದೆ. ಆಕ್ಷನ್.
ಆ ಕಾಸಂದ್ರೆ ಮಲ್ಗಿದ್ ಹೆಣನು ಎದ್ ನಿಲ್ಲುತ್ತಂತೆ. ನಾನೊಂದ್ ಹೇಳ್ತೀನಿ ಅಂತ ತಪ್ಪಿಟ್ಕೋಬೇಡ.
ಅಲ್ಲ, ನಾನು ಹಿಂಗೆ ಹೇಳ್ತೀನಿ ಅಂತ ತೆಪ್ಪು ತಿಳ್ಕೊಬೇಡ. ನಾನು ಹಿಂಗೆ ಹೇಳ್ತೀನಿ ಅಂತ. ಏನಾಗಿದೆ ಅವ್ರ ಕಣ್ಣಿಗೆ?
ನಾನ್ ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ.
ಏನಾಗಿದೆ?
ನೀನು ಹಿಂಗೆ ಹೋಗೋ, ನಾನೊಂದ್ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ.
ನಾನೊಂದು ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ ಬರಲ್ಲ. ನಾನು ಹೀಗೆ ಹೇಳ್ತೀನಿ, ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ.
ನಾನ್ ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ.
ಹೇಳ್ತೀನಿ ಅಲ್ಲ, ಹೇಳ್ತೀನಿ.
ನಾನ್ ಹಿಂಗೆ ಹೇಳ್ತೀನಿ ಅಂತ
ಹಳ್ಳಿ ಭಾಷೆ ಕಣ, ಹೇ ಇಲ್ಲ, ಹೇಳ್ತೀನಿ.
ಹೇಳ್ತೀನಿ ಹೇಳ್ತೀನಿ.
ಏ ಏ
ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ.
ತೆಪ್ಪು ತಿಳ್ಕೊಬ್ಯಾಡ,
ತಪ್ಪು ತಿಳ್ಕೋಬೇಡ, ಬೇಡ.
ಬ್ಯಾಡ.
ತಪ್ಪು ತಿಳ್ಕೋಬೇಡ.
ತೆಪ್ಪು ತೆಪ್ಪು ತಿಳ್ಕೊಬ್ಯಾಡ, ಬ್ಯಾಡ, ಬ್ಯಾ ಬ್ಯಾ ಬ್ಯಾ.
ತೆಪ್ಪು ತಪ್ಪು ತಿಳ್ಕೋಬೇಡ, ಬೇಡ ಬೇಡ. ತಪ್ಪು ತಿಳ್ಕೋಬೇಡ. ಹಿಂಗೆ ಹೋಗೋರು ಬರೋರ ಹತ್ರ ಅದ್ ಕಟ್ಸು ಇದ್ ಕಟ್ಸು ಅಂತ ಕೇಳ್ತಿಯಲ್ಲ, ನಾಚಿಕೆ ಆಗೋಕಿಲ್ಲ ನನಗೆ? ಊರ್
ನೋಡ್ದವ್ರು ಏನ್ ಅನ್ಕೊಂಡರು?
ನೋಡ್ದವ್ರು ಏನ್ ಅನ್ಕೊಂಡಾರು? ಸುಮ್ ಸುಮ್ನೆ ಕೊಡ್ಸಕ್ಕೆ ನಂಗೆ ಹುಚ್ಚಿರ್ದಿಲ್ಲ. ನನ್ನ ಒಂದ್ ಕೇಸ್ ಇದೆ, ಸಾಲ್ವ್ ಮಾಡ್ಕೊಡತ್ಯಾ? ವಿಡಿಯೋ ಮಾಡ್ಕೊಡ್ಬೇಕು. ನಿನ್ ಕೈಯಲ್ಲಿ ಆಗ್ತೈತಾ?
ಆಗ್ತೈತಾ?
ನಿನ್ ಕೈಯಲ್ಲಿ ಆಗ್ತೈತಾ?
ತೈತಾ ಆಗ್ತೈತಾ?
ಆಗ್ತೈತಾ? ನಿನ್ ಕೈಯಲ್ಲಿ ಆಗ್ತೈತಾ? ನಾನ್ ನಿಂಗೆ ಹೇಳ್ತೀನಿ ಅಂತ
ಅಲ್ಲ ಕಾಣ, ನಾನ್ ಹಿಂಗಲ್ಲ, ನಾನು ಹೀಗೆ ಹೇಳ್ತೀನಿ ಅಂತ.
ನಾನು ಹೀಗೆ ಹೀಗೆ
ಹಾ, ಹೀಗೆ ಹೀಗೆ ನಾನು ಹಿಂಗೆ ಹೇಳ್ತೀನಿ ಅಂತ, ಹಿಂಗೆ
ನಾನಿಗೆ
ನಾನು ಹಿಂಗೆ ಹೇಳ್ತೀನಿ ಅಂತ.
ನಾನಿಂಗೆ ಹೇಳ್ತೀನಿ ಅಂತ
ಒಪ್ಪ ಸಪ್ ಹೇ ಅಲ್ಲ, ಏ.
ಹೇಳ್ತೀನಿ.
ನಾನು ಹಿಂಗೆ ಏ, ನಾನು ಹಿಂಗೆ ಹೇಳ್ತೀನಿ ಅಂತ.
ನಾನಿಂಗೆ ಹೇಳ್ತೀನಿ ಅಂತ.
ಆ ಒಟ್ ಕನ್ನಡದಲ್ಲಿ ಬೆಂಗಳೂರು ಭಾಷೆ ಏನು ಹೇಳು? ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಅದನ್ನೇ ಹಳ್ಳೀಲಿ ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ,
ನಾನು ಹಿಂಗೆ ಹೇಳ್ತೀನಿ ಅಂತ.
ತಪ್ಪು ತಿಳ್ಕೊಬೇಡ.
ನಾನು ಹಿಂಗೆ ಹೇಳ್ತೀನಿ ಅಂತ
ನಾನು ನಿಂಗೆ ಅಲ್ಲ, ನಾನು ಹಿಂಗೆ ಹಿಂಗೆ ಹಿಂಗೆ
ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ.
ಹಿಂಗೆ ಹೇಳ್ತೀನಿ ಅಂತ.
ನಾನು ಹಿಂಗೆ ಹೇಳ್ತೀನಿ,
ಅಯ್ಯೋ, ಪಾಸ್ ಕೊಡ್ಬೇಡ ಕಣ, ನಾನು ಹಿಂಗೆ ಹೇಳ್ತೀನಿ ಅಂತ.
ನಾನು ಹಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡ.
ಹಾ, ಕರೆಕ್ಟು.
ಆ ಊರ ರೋಗ ಬರೋದ್ನೆಲ್ಲ
ಸಾಕು ಸಾಕು, ಅದೆಲ್ಲ ಬರುತ್ತೆ. ಅಯ್ಯೋ, ಸರಿ ಮಾಡ್ಬೇಡ. Ready ready. ಅದು
ರೋಡಲ್ಲಿ ಮ್ಯಾ ಮ್ಯಾ ಮ್ಯಾ
ಬೆಕ್ಕಲ್ಲಿ ರೋಡ್ ಓಡತ್ತೈತ. ಹಾ, ರೋಡಲ್ಲಿ ಮ್ಯಾವ್ ಮ್ಯಾವ್ ಅಂತ ಬೆಕ್ಕು ಓಡಾಡ್ತೈತೆ.
ರೋಡಲ್ಲಿ ಮ್ಯಾವ್ ಮ್ಯಾವ್ ಅಂತ ಬೆಕ್ಕು ಓಡಾಡ್ತೈತೆ.
ಆದ್ರೆ ಹಿಡಿಯೋ ಏ.
ಅದ್ ವಿಡಿಯೋ.
ಏ ಥೂ, ಯಾಕೆ ಹಿಂಗ್ ಎದ್ರಕತ್ಯ?
ಯಾಕೆ ಹಿಂಗೆ ಎದ್ರಕೋತೀಯ? ಏ ಥೂ ಅನ್ಬೇಡ, ಏ ಥೂ.
ಏ ಥೂ,
ಯಾಕೆ ಹಿಂಗೆ ಎದ್ರಕೋತೀಯ?
ಯಾಕೆ ಹಿಂಗ್ ಎದ್ರಕಂತ್ಯ?
ನಾನು ಅಂತಿಂತ ವಿಡಿಯೋ ಕೇಳಕ್ಕಿಲ್ಲ.
ನಾನು ಅಂತಿಂತ ವಿಡಿಯೋ ಕೇಳಕ್ಕಿಲ್ಲ.
ವಿಡಿಯೋ
ನಾನು ಅಂತಿಂತ ವಿಡಿಯೋ ಕೇಳಕ್ಕಿಲ್ಲ.
ಮತ್ತೆ ಅದು ನಿಮ್ಮ ಅಪ್ಪಯ್ಯನ ವಿಡಿಯೋ.
ಅದು ಮತ್ತೆ ನಿಮ್ಮಪ್ಪ ಏನ್ ವಿಡಿಯೋ,
ಮತ್ತೆ ಸ್ವಲ್ಪ ಕಣ್ಣು ದೊಡ್ಡದು, ನಿಮ್ಮ ಅಪ್ಪಯ್ಯನ ವಿಡಿಯೋ.
ನಿಮ್ಮಪ್ಪ ಏನ್ ವಿಡಿಯೋ
ಹಾ
ಅಂತ ಬೆಕ್ಕುಡಿರ್ತಲ್ಲ ಅದ್ರ ವಿಡಿಯೋ. ನಾನು ಅಂತಿನ್
ಏ ತೂ, ಯಾಕೆ ಹಿಂಗೆ ಎದ್ರಕೋತೀಯ? ಆಕ್ಷನ್.
ಆ ನಾಯಿ ವಿಡಿಯೋ,
ವಿಡಿಯೋ ನಾ ವಿಡಿಯೋ ಅದು ಆಕ್ಷನ್.
ಆ ನಾಯಿ ವಿಡಿಯೋ ರೋಡಲ್ಲಿ ಮ್ಯಾವ್ ಮ್ಯಾವ್ ಅಂತ ಬೆಕ್ಕುಡಾಡುತ್ತಲ್ಲ ಅದ್ ವಿಡಿಯೋ.
ಓಡಾಡುತ್ತಲ್ಲ ರೋಡಲ್ಲಿ, ಮ್ಯಾವ್ ಮ್ಯಾವ್ ಬೇಕು ಓಡಾಡ್ತೈತೆ, ಅದ್ರ ವಿಡಿಯೋ.
ರೋಡಲ್ಲಿ ನಾನು ಅಂತ ವಿಡಿಯೋ ಕೇಳಕ್
ಆ ಎಲ್ಲ ಕಾಣೋ, ಯಾಕೆ ಹಿಂಗೆ ಎದ್ರಕೋತೀಯ? ಅದು
ಇದು ಯಾಕೆ ಹಿಂಗ್ ಎದ್ರಕಂತ್ಯ? ನಾನು ಅಂತಿಂತ ವಿಡಿಯೋ ಕೇಳಕ್ಕಿಲ್ಲ.
ವಿಡಿಯೋ.
ನಾನು ಅಂತಿಂತ ವಿಡಿಯೋ ಕೇಳಕ್ಕಿಲ್ಲ.
ಆಕ್ಷನ್.
ಆ ನಾಯಿ ವಿಡಿಯೋ ರೋಡಲ್ಲಿ
ವಿಡಿಯೋ ಅಲ್ಲ, ವಿಡಿಯೋ. ಆಕ್ಷನ್.
ಬೆಕ್ಕುಡಾಡುತ್ತಲ್ಲ ಅದ್ ವಿಡಿಯೋ.
ಓಡಾಡ್ತೈತೆ. ಆಕ್ಷನ್.
ಆ ನಾಯಿ.
ಹಾ ಯಾಕ್ಲಾ?
ಯಾಕ್ಲಾ?
ಏನ್ ತಮಾಷೆನಾ?
ಏನ್ ತಮಾಷೆನಾ?
ಗೊತ್ತಾದ್ರೆ ಆಟೆಯ ಮೇಲಿಂದ ಕೆಳಗೆ ಚರ್ಮ ಸುಲ್ದು ಬಿಡ್ತಾರೆ, ಸಿಪ್ಪೆ.
ಗೊತ್ತಾದ್ರ ಆಟ ಮೇಲಿಂದ ಕೆಳಗೆ ಚರ್ಮ ಸುಲ್ಬಿಡ್ತಾರೆ,
ಹಾ ಸಿಪ್ಪೆ ಸುಲ್ದು ಬಿಡ್ತಾರೆ.
ಸಿಪ್ಪೆ ಸುಲ್ಬಿಡ್ತಾರೆ.
Ready sir. ಏ ಗೂಬೆ ಹೆಂಗೈತ ಮೈಗೆ?
ಏ ಗೂಬೆ, ಹೆಂಗೈತ್ಲ ಮೈಗೆ?
ನಮ್ಮ ಅಪ್ಪ ವಿಡಿಯೋನಾ?
ನಮ್ಮಪ್ಪ ಏನ್ ವಿಡಿಯೋನಾ?
ವಿಡಿಯೋ ಏನ್ ತಮಾಷೆ ಮಾಡ್ತೀಯ? ಏನ್ ತಮಾಷೆನಾ?
ಏನ್ ತಮಾಷೆನಾ?
ಹಾ ಅಪ್ಪ ಹೆಂಗ್ ಗೊತ್ತಾದ್ರೆ ಆಟೆಯ, ಅಪ್ಪ ಹೆಂಗ್ ಗೊತ್ತಾದ್ರೆ ಆಟೆಯ ಮೇಲಿಂದ ಕೆಳಗಡೆ ಚರ್ಮ
ಅಪ್ಪ ಹೆಂಗ್ ಗೊತ್ತಾದ್ರೆ, ಅಪ್ಪ ಹೆಂಗ್ ಗೊತ್ತಾದ್ರೆ ಆಟೆಯ ಮೇಲಿಂದ ಕೆಳಗೆ ಸಿಪ್ಪೆ ಸುಲ್ಬಿಡ್ತಾರೆ.
ಸಿಪ್ಪೆ ಸುಲ್ದು ಬಿಡ್ತಾರೆ. ಸಿಪ್ಪೆನೂ ಹೇಳ್ಬೋದಲ್ವಾ ಸರ್? ಹಾ ರೆಡಿ.
ನಮ್ಮಪ್ಪ ಏನ್ ವಿಡಿಯೋನಾ? ಏನು ತಮಾಷೆ?
ಏನ್ಲಾ ತಮ್ಮ, ಏನ್ ಯಾಕ್ಲಾ ಏ ತಮಾಷೆ ಮಾಡ್ತಿದ್ಯಾ?
ಏನ್ಲಾ ತಮಾಷೆ ಮಾಡ್ತಿದ್ಯಾ? ಯಾಕ್ಲಾ ತಮಾಷೆ ಮಾಡ್ತಿದ್ಯಾ?
ಯಾಕ್ಲಾ ಏ ತಮಾಷೆ ಮಾಡ್ತಿದ್ಯಾ?
ಯಾಕ್ಲಾ ಏನ್ ತಮಾಷೆ ಮಾಡ್ತಿದ್ಯಾ?
ನಮ್ಮ ಅಪ್ಪ ಏನ್ ಗೊತ್ತಾದ್ರೆ ಆಟೆಯ. ರೆಡಿ. ಆಕ್ಷನ್.
ಏ ಗೂಬೆ, ಹೆಂಗೈತ್ಲಾ ಮೈಗೆ? ನಮ್ಮಪ್ಪ ಏನ್ ವಿಡಿಯೋನಾ? ಏ ಯಾಕ್ಲಾ ಯಾರ್ ಗೂಬೆ? ಏ ಗೂಬೆ,
ಹಾ ಹೆಂಗೈತ್ಲ ಮೈಗೆ? ಆಕ್ಷನ್.
ಏ ಗೂಬೆ, ಹೆಂಗೈತ್ಲಾ ಮೈಗೆ? ಅಪ್ಪ ಏನ್ ವಿಡಿಯೋನಾ?
ಯಾಕ್ಲಾ ಏನ್ ತಮಾಷೆ? ಆಕ್ಷನ್.
ಏ ಗೂಬೆ, ಹೆಂಗೈತ್ಲಾ ಮೈಗೆ? ಅಪ್ಪ ಏನ್ ವಿಡಿಯೋನಾ? ಯಾಕೆ ಏನ್ ತಮಾಷೆ ಮಾಡ್ತಿದ್?
ಯಾಕೆ ಅಲ್ಲ?
ಯಾಕ್ಲಾ ಏನ್ ತಮಾಷೆ?
ಆಕ್ಷನ್.
ಏ ಗೂಬೆ, ಹೆಂಗೈತ್ಲ ಮೈಗೆ? ಅಪ್ಪ ಏನ್ ವಿಡಿಯೋನಾ? ಸಾರಿ, ಯಾಕೆ ಏನ್ ತಮಾಷೆ ಮಾಡ್ತಿದ್ಯಾ?
ಯಾಕೆ ಅಲ್ಲ,
ಮೇಲಿಂದ ಕೆಳಗೆ ಚರ್ಮ ಮೇಲಿಂದ ಕೆಳಗೆ.
ಎಕ್ಸೈಟ್ಮೆಂಟ್ ಆರಾಮ್ಸೆ ಮಾಡು, ಬರುತ್ತೆ ನಿಂಗೆ. ಹಿಂಗೆ ತಗೋ, ಹಿಂಗೆ ನೀನು ನೋಡ್ಕೊ ನೋಡ್ಕೊ. ವಾ ಹಂಗ ಹತ್ರ ಬಂದ ತಕ್ಷಣ ಕಾಲ್ ಕೆರೆಯೋದು ಹಿಂಗ ಅನ್ನೋದೆಲ್ಲ ಮಾಡಬಾರ್ದು. ಸ್ಕ್ರಿಪ್ಟ್ ತಗೊಂಡು ಡೈರೆಕ್ಟರ್ ಅಸೋಸಿಯೇಟ್ ಹತ್ರ ಬಂದ್ರೆ ಏನೇ ಅರ್ಧ ಚಪ್ಪಲಿ ಇದ್ರು ನಿಂಗೆ ನೋಡ್ಬೇಕು, ಅದು ರೆಸ್ಪೆಕ್ಟು. ನಿಂದೆ ಹೇಳ್ಕೊಡ್ತಿರೋದು. ವಾ ಹಂಗ
ಓ ಹಂಗ ಆಗಕ್ಕಿಲ್ವಾ?
ಆಗಕ್ಕಿಲ್ವಾ? ಬೇಡ ಬಿಡು.
ಬೇಡ ಬಿಡು.
ಹಾ, ಮತ್ತೆ ರಿಬ್ಬನು ಇಲ್ಲ, ಬಿಂದಿನೂ ಇಲ್ಲ, ಜಲ್ ಜಲ್ ಕಾಲ್ ಗೆಜ್ಜೆನೂ ಇಲ್ಲ.
ಹಂಗಂದ್ರೆ ರಿಬ್ಬನು ಇಲ್ಲ,
ಸರಿ, ಇದು ಹಾಕ್ಲಿಕ್ಕಲ್ಲ ಹಂಗಾರೆ. ಓ ಇದು ಆಯ್ತಾ, ಬಳೆನು ಕೊಡ್ಸಕ್ಕಿಲ್ಲ.
ನಿಮ್ಮಪ್ಪ ಅಂತ ಏನು ಕೊಡ್ಬೇಕಿಲ್ಲ,
ಹಾ ಹಾ ಹಂಗ. ಓ ಅದು ಮೊದಲು ಕರೆಕ್ಟ್ ಬಿಡು. ರಿಬ್ಬನು ಇಲ್ಲ, ಬಿಂದಿನೂ ಇಲ್ಲ, ಟೇಪು.
ಟೇಪು ಇಲ್ಲ, ಬಿಂದಿನೂ ಇಲ್ಲ,
ಹಾ, ನಿಮ್ಮಪ್ಪ ಇಂದ ನಿಂಗೆ ಏನು ಕೊಡ್ಸಕ್ಕಿಲ್ಲ.
ನಿಮ್ಮಪ್ಪ ನಿಮ್ಮಪ್ಪ ಅಂತ ಏನು ಕೊಡ್ಸಕ್ಕಿಲ್ಲ.
ಹಾ, totally waste body
ಟೋಟಲ್ waste ಮಾಡಿ.
ಅಂತ ಹೇಳ್ಕೊಟ್ಟು. ಏ ಒಬ್ಬ ಹಿಂಗ್ ಬಾ
ಏ ಮಂಗಳಗೌರಿ, ಒಂದು ಫೋಟೋ,
ಮಂಗಳಗೌರಿ. ಆಯ್ ಒಂದೇ ಒಂದು ಫೋಟೋ.
ಒಂದೇ ಒಂದು ಫೋಟೋ ವಿಡಿಯೋ ಹಿಂಗ್ ಹಿಂಗ್ ನಡ್ಕೊಂಡೋಗ,
ಹಾ ಆ ಬಾ ಬಾ, ಹತ್ರ ನಡ್ಕೊಂಡು ವಾಪಸ್ ಹಿಂದೆ ಹೋಗು.
ಹಿಂಗ್ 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 ನಡ್ಕೊಂಡೋಗ ವಿಡಿಯೋ, ಹಿಂಗ್ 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 ನಡ್ಕೊಂಡೋಗ ವಿಡಿಯೋ,
ಹೋಗು ಹೋಗು, ಇನ್ನೂ ಹತ್ರ ಬಾ. ಕಾನ್ಫಿಡೆಂಟ್ ಆಗಿ ಹಿಂಗೆ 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 ಒಟ್ರಾಸಿ ಮಾಡ್ಬೇಡ, ಒಂಥರ ಆಟಿಟ್ಯೂಡ್ ಅಲ್ಲಿ ಮಾಡೋ. ಹಿಂಗ್ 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 ಎನರ್ಜಿಯಾಗಿ ಮಾಡೋ.
ಹಿಂಗ್ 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 ನಡ್ಕೊಂಡೋಗ ವಿಡಿಯೋ.
ಆ ಆಟೆಯ
ಆಟೆಯ
ಅಂತ ಬಾಯ್ ಮುಚ್ಬೇಡ ಅಷ್ಟೇ ಅಂತ ಹೇಳು. ಅವಳ ರಿಯಾಕ್ಷನ್ ಕಾಯ್ಬೇಕು. ಆಟೆಯ.
ಆಟೆಯ.
ಹಾ, ಅವಳಿಗೆ ಡಿಸಪಾಯಿಂಟ್ ಮಾಡ್ಬೇಕು ನೀನು. ವಾ ಹಂಗ ಬ್ಯಾಡ್ವಾ, ಆಗಕ್ಕಿಲ್ವಾ, ಬ್ಯಾಡ ಬಿಡು. ಹಾ, ಹಂಗಾರೆ ನಿಂಗೆ ಬಾಳೆನೂ ಟೇಪು ಇಲ್ಲ, ಬಿಂದಿನೂ ಇಲ್ಲ. ಏ ನಿಮ್ಮಪ್ಪ ಅಂದ್ರೆ ನಿಂಗೆ ಏನು ಕೊಡ್ಸಕ್ಕಿಲ್ಲ, ಟೋಟಲ್ ವೇಸ್ಟ್ ಬಾಡಿ. ಏ ಮಂಗಳಗೌರಿ, ಒಂದೇ ಒಂದು ಫೋಟೋ, ಒಂದು ವಿಡಿಯೋ, ಆಟೇ ಆಟು ಮಾಡ್ತೀಯಾ? ಯಾವ ರೀತಿಯ ಡೈಲಾಗ್ ಅದು? ಕೊಳ್ಳೆಗಾಲಕ್ಕೆ ಹೋಯ್ತೀನಿ,
ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಯ್ತೀನಿ.
ನಂಗೆ ಬೋ ಕಾಂಟ್ಯಾಕ್ಟ್ ಐತೆ,
ಬೋ ಕಾಂಟ್ಯಾಕ್ಟ್ ಐತೆ
ನಂಗೆ ಬೋ ಕಾಂಟ್ಯಾಕ್ಟ್ ಐತೆ.
ನಂಗೆ, ಬೋ ಕಾಂಟ್ಯಾಕ್ಟ್ ಐತೆ.
ಹಾ ರೆಡಿ ಸ್ವಲ್ಪ.
ಆ ಮಾಟ ಮಂತ್ರ
ಹಾ ಅಲ್ಲ,
ಆ ಮಾಟ ಮಂತ್ರ ಮಾಡ್ಸಕ್ಕೆ ನೀನ್ ಯಾಕ್ ಬೇಕು?
ನಿಂತವ ಯಾಕೆ ಬರ್ಲಿ?
ಆ ಮಾಟ ಮಂತ್ರ ಮಾಡ್ಸಕ್ಕೆ ನಿಂತವ್ ಯಾಕ್ ಬರ್ಲಿ?
ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಯ್ತೀನಿ.
ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಗ್ತೀನಿ, ಹೋಯ್ತೀನಿ, ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಯ್ತೀನಿ.
ಹೋಯ್ತೀನಿ ಕಣೋ, ನಂಗೆ ಬೋ ಕಾಂಟ್ಯಾಕ್ಟ್ ಐತೆ.
ನಂಗೆ ಬೋ ಕಾಂಟ್ಯಾಕ್ಟ್ ಐತೆ.
ನಂಗೆ ಹಂಗೆ ತಗೋ, ಓಕೆನಾ?
ಹೇಳ.
ಹ್ಮ್.
ಮಾಟ ಮಂತ್ರ ಮಾಡ್ಸಕ್ ನಿಂತವ್ ಯಾಕೆ ಬರ್ಲಿ?
ನಿಂತವ ಯಾಕೆ ಬರ್ಲಿ? ರಾಗ ಎಳಿಬೇಡ,
ಮಾಟ ಮಂತ್ರ ಮಾಡ್ಸಕ್ ನಿಂತವ್ ಯಾಕೆ ಬರ್ಲಿ?
ರಾಗ ಎಳಿಬೇಡ, ಬರ್ಲಿ. ರಾಗ ಎಳಿಬೇಡ ಕಾಣೋ. ನಿಂತವ ಯಾಕೆ ಬರ್ಲಿ?
ಬರ್ಲಿ.
ಕ್ವಶನ್ ಮಾರ್ಕ್ ಅದು.
ನಿಂತವ್ ಯಾಕೆ ಬರ್ಲಿ?
ಹಾ
ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಯ್ತೀನಿ.
ಹಾ
ನನ್ನ ಹತ್ರ ಕಾಂಟ್ಯಾಕ್ಟ್ ಐತೆ.
ಹ್ಮ್. ಅಲ್ಲ, ಬೋ ಕಾಂಟ್ಯಾಕ್ಟ್ ಬರಲ್ಲ. ಅಲ್ಲಿವರೆಗೂ ನನ್ನ ಕಾಂಟ್ಯಾಕ್ಟ್ ಐತೆ.
ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ ನಂಗೆ.
ಹ್ಮ್.
ಆ
ಆ ಅಲ್ಲ ಅದು. ಹಾ,
ಮಾಟ ಮಂತ್ರ ಮಾಡ್ಸಕ್ ನಿಂತವ್ ಯಾಕೆ ಬರ್ಲಿ?
ರಾಗ ಎಳಿಬೇಡ.
ಆ ಮಾಟ ಮಂತ್ರ ಮಾಡ್ಸಕ್ ನಿಂತವ್ ಯಾಕೆ ಬರ್ಲಿ? ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಯ್ತೀನಿ.
ಡೈರೆಕ್ಟ್ ಕೊಳ್ಳೇಗಾಲಕ್ಕೆ ಹೋಯ್ತೀನಿ, ಸ್ವಲ್ಪ ಚೇಂಜಸ್ ಮಾಡೋ.
ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಗ್ತೀನಿ, ಹೋಯ್ತೀನಿ.
ಹೋಯ್ತೀನಿ.
ನನಗೆ ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ.
ನನಗೆ ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ.
ನನಗೆ ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ.
ಸ್ವಲ್ಪ ಎಕ್ಸ್ಪ್ರೆಷನ್ ಚೇಂಜ್ ಮಾಡು ಭುವನ, ಯಾಕೋ. ಆ ಮಾಟ ಮಂತ್ರ ಮಾಡಕ್ಕೆ ನಿಂತವ ಯಾಕೆ ಬರ್ಲಿ? ಅದು
ಆ ಮಾಟ ಮಂತ್ರ ಮಾಡ್ಸಕ್ ನಿಂತವ್ ಯಾಕೆ ಬರ್ಲಿ?
ನಿಂತವ ಯಾಕೆ ಬರ್ಲಿ? ಅದು ಸ್ವಲ್ಪ ಕಿಂಡಲ್ ಫೇಸು.
ಆ ಮಾಟ
ಆ ಅಲ್ಲ, ಹೆದರ್ಬೇಡ ಕಣೋ. ಆ ಆಟಿಟ್ಯೂಡು ಅದಲ್ಲ, ಕೆಟ್ಟದಾಗೆ ಅಲ್ಲ.
ಆ
ಆ ಮಾಟ ಮಂತ್ರ ಮಾಡ್ಸಕ್ಕೆ ನಿಂತವ ಯಾಕೆ ಬರ್ಲಿ?
ಆ ಮಾಟ
ಸ್ವಲ್ಪ
ಆ ಮಾಟ ಮಂತ್ರ ಮಾಡ್ಸಕ್ ನಿಂತವ್ ಯಾಕೆ ಬರ್ಲಿ? ಡೈರೆಕ್ಟ್
ಡೈರೆಕ್ಟ್ ಕೊಳ್ಳೇಗಾಲಕ್ಕೆ ಹೋಯ್ತೀನಿ. ಆಟಿಟ್ಯೂಡಲ್ಲಿ ಹೇಳು.
ಕೊಳ್ಳೆಗಾಲಕ್ಕೆ ಹೋಯ್ತೀನಿ ನಾನು.
ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ ನಂಗೆ.
ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ ನಂಗೆ.
ಈಗ ನೀನು ಮಾಡ್ಕೊಡ್ತೀಯೋ ಇಲ್ವೋ ಅದನ್ನ ಹೇಳು.
ಈಗ ನೀನ್ ಮಾಡ್ಕೊಡ್ತೀಯೋ ಇಲ್ವೋ ಅದನ್ನ ಹೇಳು.
ಹಾಂ,
I'm ready.
Action.
ಓ ಹಂಗ ಆಗಕ್ಕಿಲ್ವಾ? ಬೇಡ ಬಿಡು. ಟೇಪು ಇಲ್ಲ, ರಿಬ್ಬನ್ನು ಇಲ್ಲ. ನಿಮ್ಮಪ್ಪಯ್ಯ ಅಂತೂ ಏನು ಕೊಡ್ಸಕ್.
ಏ, ಟೇಪು ರಿಬ್ಬನ್ ಎರಡು ಒಂದೇ ಕಣೋ.
ಟೇಪು ರಿಬ್ಬನ್ ಎರಡು ಒಂದೇ ಅಲ್ವೇನೋ?
ಟೇಪು ಇಲ್ಲ, ಬಿಂದಿನ
ಅವಳು ಭಾಗ್ಯ. ನಮ್ಮ ಮಾವನಿಗೆ ವಿಡಿಯೋ ಬೇಕಂತೆ, ಕಳಿಸಿ ಅಂದ.
ಟೇಪು ಇಲ್ಲ, ಬಿಂದಿನೂ ಇಲ್ಲ.
ಅದೇನು ಸಾಂಬಾರು ಮಾಡೋಷ್ಟು ಕಷ್ಟ ಇದೆ ಅಮ್ಮ ಅದು? ಏನು ಹೇಳಿದ ತಕ್ಷಣ ಕಳಿಸೋದಲ್ಲ, ಇರೋ ಸ್ವಲ್ಪ.
ಟೇಪು ಇಲ್ಲ, ಬಿಂದಿನೂ ಇಲ್ಲ ಅಲ್ಲ. ಟೇಪು ಇಲ್ಲ, ಬಿಂದಿನೂ ಇಲ್ಲ. ಟೇಪು ಇಲ್ಲ, ಬಿಂದಿನೂ ಇಲ್ಲ. ನಿಮ್ಮ ಅಪ್ಪಯ್ಯ ಅಂತೂ ಏನು ಕೊಡ್ಸಕ್ಕಿಲ್ಲ. Totally waste body. ಏ ಮಂಗ್ಳಗೌರಿ, ಒಂದೇ ಒಂದು ಫೋಟೋ ಹಿಂಗ್ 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 ಹಿಂಗ್.
ಬೇರೆ ವಿಡಿಯೋ ಇಲ್ವ ಅಲ್ಲಿ ನೋಡೋಕ್ಕೆ? ಆಕ್ಷನ್.
ಆ ಮಾಟ
ಹಾ ಅಲ್ಲ, ಆ ಆಟಿಟ್ಯೂಡ್ ಬರೋದೇ ಇಲ್ವಾ? ಆಕ್ಷನ್.
ಕೊಳ್ಳೆಗಾಲಕ್ಕೆ ಹೋಯ್ತೀನಿ.
ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ. Ready ready ready. Action.
ಆ ಮಾಟ
ಆ ಅಲ್ಲ, ಆ
ನನಗೆ
ಅಲ್ಲ, ರೆಡಿ ಕಾಣೋ.
ಕೊಳ್ಳೆ
ಡೈರೆಕ್ಟ್ ನಾ ಕೊಳ್ಳೆಗಾಲಕ್ಕೆ ಹೋಯ್ತೀನಿ, ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಆಯ್ತಾ ನಂಗೆ?
ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಗ್ತೀನಿ. ಅಲ್ಲಿ ಡೈರೆಕ್ಟ್ ಕೊಳ್ಳೆಗಾಲಕ್ಕೆ ಹೋಗ್ತೀನಿ, ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ.
ಹೋಯ್ತೀನಿ. ಆ ಸುಮ್ಮನೆ ಹೇಳೋದು ಕಾಣೋ, ರಿಯಲ್ ಆಗಿ ಅಲ್ಲ. ನೀನು ಎರಡು ಥರದಲ್ಲಿ ಆಕ್ಟಿಂಗ್ ಮಾಡಬೇಕು. ಒಂದು ತಮಾಷೆ ಮಾಡ್ಕೊಂಡು, ಒಂದು ರಿಯಲ್. ನೀನೀಗ ಹೇಳ್ತಾ ಇರೋದು ರಿಯಲ್. ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಇದೆ, ಕಾಂಟ್ಯಾಕ್ಟ್ ಇಲ್ಲ ನಿನಗೆ. ಇಷ್ಟು ಚಿಕ್ಕ ಹುಡುಗನಿಗೆ ಮಾಟ ಮಂತ್ರ ಕಾಂಟ್ಯಾಕ್ಟ್ ಇರೋದು ಅದು. ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ ನಂಗೆ, ಸುಮ್ಮನೆ ಸ್ಕೋಪ್ ಹೊಡಿಯೋದು.
ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಐತೆ ನಂಗೆ.
ಈಗೇನು ನೀನು ಮಾಡ್ಕೊಡ್ತೀಯಲ್ವ, ಅದನ್ನ ಮೊದಲು ಹೇಳು.
ಈಗೇನು ನೀನ್ ಮಾಡ್ಕೊಡ್ತೀಯ ಅಲ್ವೋ, ಅದನ್ನ ಹೇಳು.
ಸುಮ್ಮನೆ ರಿಯಲ್ ಆಗಿ ಮಾತಾಡಬೇಡ, ಇದೆಲ್ಲ ಓಳು. ಯಾರಿಗೆ ಕಾಂಟ್ಯಾಕ್ಟ್ ಇರುತ್ತೆ? ಹಾಂ,
ಅದು
ಜಡೆ ಎದುರಾಕು. ಆಕ್ಷನ್.
ಅದು.
ಹೇಳು, ಬರ್ತೀನಿ, ಇಲ್ಲೇ ಬರ್ತೀನಿ, ತಂದ್ಕೊಡು.
ಇಲ್ಲೇ ಬರ್ತೀನಿ. ಆತು ಅಂತ ಹೋಗ್, ವಾಪಸ್ ಹೋಗು. ಹಾಗೆ ನೀನು ನೋಡ್ತಾ ಇರು. ಖುಷಿಯಾಗಿ ಅಂತ ಇನ್ನು ಖುಷಿಯಾಗಿ ಈ ಕಡೆ ರಿಯಾಕ್ಷನ್ ಕೊಡು. ಅವಳು ಹೋದ ನೋಡು, ಹಾ ಅಂತ ಅನ್ಕೊಂಡು ಈ ಕಡೆ ರಿಯಾಕ್ಷನ್ ಕೊಡು ಅಷ್ಟೇ. ರೆಡಿ.